ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣ ಅಧ್ಯಾಯ ಐವತ್ತೆರಡು, ತೀರ್ಥಮರಣ ಹಾಗೂ ಉಪವಾಸ ವ್ರತದ ಮಹಿಮೆ, ಆತುರಾವಸ್ಥೆಯ ದಾನದ ಫಲ, ದನದ ಏಕಮಾತ್ರ ಗತಿದಾನ ಹಾಗೂ ದಾನದ ಮಹಿಮೆ, ಇದರ ಬಗ್ಗೆ ಈ ಅಧ್ಯಾಯದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಲಾಗಿದೆ. ಇಲ್ಲಿ ಗರುಡನ ಪ್ರಶ್ನೆ, ಶ್ರೀಕೃಷ್ಣನಲ್ಲಿ ಗರುಡನ ಪ್ರಶ್ನೆ ಹೀಗಿದೆ: ಉಪವಾಸ ವ್ರತದ ಪುಣ್ಯ ಯಾವ ಕಾರಣದಿಂದ ಮನುಷ್ಯನಿಗೆ ಅಕ್ಷಯ ಗತಿಯನ್ನು ಪ್ರದಾನಿಸಲು ಸಮರ್ಥವಾಗಿದೆ? ಇಲ್ಲಿ ಉಪವಾಸ ವ್ರತ ಅಂದರೆ ಮೃತ್ಯು ನಿಶ್ಚಿತವಾದಾಗ ಮೂರು ಅಥವಾ ನಾಲ್ಕು ದಿನ ಅನ್ನ ಜಲದ ಸರ್ವತಾ ತ್ಯಾಗ ಉಪವಾಸವಾಗಿದೆ. ಇಲ್ಲಿ ಗಮನಿಸಬೇಕಾದ ಯೋಗ್ಯ ಅಂಶ ಏನೆಂದರೆ, ಇಲ್ಲಿ ಉಪವಾಸವು ಆತ್ಮಹತ್ಯೆಯಾಗಿರದೆ ಒಂದು ವ್ರತವಾಗಿದೆ. ಇದರ ಬಗ್ಗೆ ಗರುಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗೆಯೇ ಒಂದು ವೇಳೆ ಜೀವಿಯು ತನ್ನ ಮನೆಯನ್ನು ಬಿಟ್ಟು ತೀರ್ಥದಲ್ಲಿ ಹೋಗಿ ಮೃತ್ಯು ಹೊಂದಿದರೆ ಅಥವಾ ತೀರ್ಥವನ್ನು ತಲುಪದೆ ಮಾರ್ಗದಲ್ಲಿ ಅಥವಾ ಮನೆಯಲ್ಲಿಯೇ ಮೃತನಾದರೆ ಅಥವಾ ಕುಟೀಚರ ಅಂದರೆ ಸನ್ಯಾಸಾಶ್ರಮದ ಧರ್ಮ ಸ್ವೀಕರಿಸಿ ಪ್ರಾಣತ್ಯಾಗ ಮಾಡಿದರೆ ಅವನಿಗೆ ಎಂಥ ಗ್ರ ಗತಿ ಪ್ರಾಪ್ತಿಯಾಗಬಹುದು? ಯಾವುದೇ ವ್ಯಕ್ತಿ ತೀರ್ಥ ಅಥವಾ ಮನೆಯಲ್ಲಿಯೇ ಇದ್ದು ಸನ್ಯಾಸಿಯ ಜೀವನ ನಡೆಸುತ್ತಿದ್ದು ಅವನ ಮೃತನಾ ಅವನು ಮೃತನಾದರೆ ಅಥವಾ ಆಗಿರದಿದ್ದರೆ ಪುತ್ರನು ಏನು ಮಾಡಬೇಕು? ಒಂದು ವೇಳೆ ಜೀವಿಯು ತತ್ಸಂಬಂಧಿ ನಿಯಮ ಪಾಲನೆಯಲ್ಲಿ ಅವನ ಮನಸ್ಸಿನ ಏಕಾಗ್ರತೆ ಭಂಗವಾದರೆ ಇಂಥ ಸಮಯದಲ್ಲಿ ಇಂಥ ಸ್ಥಿತಿಯಲ್ಲಿ ಅವನಿಗೆ ಸಿದ್ಧಿ ಹೇಗೆ ಸಂಭವಿಸುತ್ತದೆ? ಒಂದು ವೇಳೆ ಆ ನಿಯಮವನ್ನು ಪೂರ್ಣಗೊಳಿಸಿದರೆ ಅಥವಾ ಪೂರ್ಣಗೊಳಿಸದೇ ಇದ್ದರೆ ಇಂಥ ಸ್ಥಿತಿಯಲ್ಲಿ ವ್ಯಕ್ತಿಗೆ ಸಿದ್ಧಿ ಹೇಗೆ ಪ್ರಾಪ್ತಿಯಾಗುತ್ತದೆ? ಈ ಪ್ರಶ್ನೆಗೀಗ ಕೃಷ್ಣನ ಉತ್ತರ. ಒಂದು ವೇಳೆ ಯಾವುದೇ ಜೀವಿಯು ಉಪವಾಸ ವ್ರತದ ಮೂಲಕ ಮೃತ್ಯುವನ್ನು ಸ್ವೀಕಾರ ಮಾಡಿದರೆ ಅಂಥವನು ಮಾನವ ಶರೀರವನ್ನು ತ್ಯಜಿಸಿ ನನ್ನ ಸಮ್ಮುಖದಲ್ಲಿ ಬರುತ್ತಾನೆ. ನಿರಾಹಾರ ವ್ರತ ಮಾಡುತ್ತಾ ಅವನೆಷ್ಟು ದಿನ ಜೀವಿತವಾಗಿರುತ್ತಾನೋ ಅಷ್ಟು ದಿನಗಳು ಅವನಿಗಾಗಿ ಸಮಗ್ರ ಶ್ರೇಷ್ಠ ದಕ್ಷಿಣೆ ಸಹಿತ ಸಂಪನ್ನಗೊಳಿಸಿದ ಯಜ್ಞಗಳಿಗೆ ಸಮಾನವಾಗಿರುತ್ತದೆ. ಒಂದು ವೇಳೆ ಮನುಷ್ಯ ಸನ್ಯಾಸ ಧರ್ಮವನ್ನು ಸ್ವೀಕಾರ ಮಾಡಿ ತೀರ್ಥ ಅಥವಾ ಮನೆಯಲ್ಲಿ ತನ್ನ ಪ್ರಾಣಗಳನ್ನು ತ್ಯಜಿಸಿದರೆ ಆ ಅವಧಿಯಲ್ಲಿ ಅವನಿಗೆ ಪ್ರತಿನಿತ್ಯ ಮೊದಲು ಹೇಳಿದ ಪುಣ್ಯ ಎರಡು ಪಟ್ಟು ಪ್ರಾಪ್ತಿಯಾಗುತ್ತದೆ. ಶರೀರದಲ್ಲಿ ಮಹಾಭಯಂಕರ ರೋಗ ಜನ್ಮ ತಳೆದಾಗ ಉಪವಾಸ ವ್ರತ ಮಾಡಿ ಯಾವ ಮನುಷ್ಯ ಮೃತ್ಯು ಹೊಂದುತ್ತಾನೋ ಅಂಥವನ ಪುನರ್ಜನ್ಮವಾದಾಗ ಅವನ ಶರೀರದಲ್ಲಿ ರೋಗಗಳು ಉತ್ಪನ್ನವಾಗುವುದಿಲ್ಲ ಹಾಗೂ ಅವನು ದೇವತೆಗೆ ಸಮಾನ ಸುಶೋಭಿತನಾಗುತ್ತಾನೆ. ಯಾವ ಮನುಷ್ಯ ರೋಗದ ಸ್ಥಿತಿಯಲ್ಲಿ ಸನ್ಯಾಸ ಸ್ವೀಕರಿಸುತ್ತಾನೋ ಅವನು ದುಃಖಮಯ ಅಪಾರ ಸಂಸಾರ ಸಾಗರದ ಭೂಮಿಯ ಮೇಲೆ ಪುನಃ ಜನ್ಮ ತಳೆಯುವುದಿಲ್ಲ. ಪ್ರತಿನಿತ್ಯ ಯಥಾಶಕ್ತಿ ಬ್ರಾಹ್ಮಣರಿಗೆ ಭೋಜನ, ತಿಲಪಾತ್ರ, ದೀಪದ ದಾನ ಹಾಗೂ ದೇವಪೂಜೆಯ ಕರ್ಮ ಮಾಡಬೇಕು. ಈ ಪ್ರಕಾರ ಆಚರಣೆಯನ್ನು ಯಾವ ವ್ಯಕ್ತಿ ಮಾಡುತ್ತಾನೋ ಅಂಥವನ ಚಿಕ್ಕ ದೊಡ್ಡ ಸಕಲ ಪಾಪಗಳು ನಷ್ಟವಾಗುತ್ತವೆ ಹಾಗೂ ಅವನು ಮೃತ್ಯುವಿನ ನಂತರ ಸಕಲ ಮಹರ್ಷಿಗಳು ಹೊಂದುವಂಥ ಮುಕ್ತಿಯನ್ನು ಪಡೆಯುತ್ತಾನೆ. ಹೀಗೆ ಈ ಉಪವಾಸ ವ್ರತ ಮನುಷ್ಯನಿಗೆ ವೈಕುಂಠ ಪದವನ್ನು ಪ್ರದಾನಿಸುವಂಥದ್ದಾಗಿದೆ. ಆದ್ದರಿಂದ ಜೀವಿಯು ಆರೋಗ್ಯವಂತನಾಗಿರಲಿ ಇಲ್ಲದಿರಲಿ ಅವನು ಈ ಮೋಕ್ಷದಾಯಕ ವ್ರತದ ಪಾಲನೆಯನ್ನು ಅವಶ್ಯ ಮಾಡಬೇಕು. ಯಾವ ಮನುಷ್ಯ ಪುತ್ರ ಹಾಗೂ ಧನ ಸಂಪತ್ತನ್ನು ತ್ಯಜಿಸಿ ತೀರ್ಥಯಾತ್ರೆಗೆ ಹೋಗುತ್ತಾನೋ ಅಂಥವನಿಗಾಗಿ ಬ್ರಹ್ಮ ಮೊದಲಾದ ದೇವತೆಗಳು ತುಷ್ಟಿ ಪುಷ್ಟಿದಾಯಕರಾಗುತ್ತಾರೆ. ಯಾವ ವ್ಯಕ್ತಿ ತೀರ್ಥದ ಸಮ್ಮುಖದಲ್ಲಿ ಉಪವಾಸ ಮಾಡುತ್ತಾ ವ್ರತದ ಮಧ್ಯೆಯಲ್ಲಿಯೇ ಮೃತ್ಯು ಹೊಂದುತ್ತಾನೋ ಅಂಥವನಿಗೆ ಸಪ್ತ ಋಷಿ ಮಂಡಲದ ಮಧ್ಯೆ ನಿವಾಸ ನಿಶ್ಚಿತವಾಗಿರುತ್ತದೆ. ಒಂದು ವೇಳೆ ಉಪವಾಸ ವ್ರತ ಮಾಡಿ ಮನುಷ್ಯನು ಮನೆಯಲ್ಲಿಯೇ ಮೃತ್ಯು ಹೊಂದಿದರೆ ಅವನು ತನ್ನ ಕುಲವನ್ನು ತ್ಯಜಿಸಿ ಏಕಾಂಗಿಯಾಗಿ ಸ್ವರ್ಗಲೋಕದಲ್ಲಿ ಹೋಗಿ ಸಂಚರಿಸುತ್ತಾನೆ. ಒಂದು ವೇಳೆ ಮನುಷ್ಯನು ಅನ್ನ ಜಲವನ್ನು ತ್ಯಜಿಸಿ ವಿಷ್ಣುವಿನ ಚರಣೋದಕವನ್ನು ಸೇವಿಸಿದರೆ ಅವನು ಈ ಪೃಥ್ವಿಯಲ್ಲಿ ಪುನರ್ಜನ್ಮ ಹೊಂದುವುದಿಲ್ಲ. ಸ್ವ ಇಚ್ಛೆ ಹಾಗೂ ಪ್ರಯತ್ನದಿಂದ ತೀರ್ಥದಲ್ಲಿ ಹೋದ ಜೀವಿಯನ್ನು ದೇವತೆಗಳು ರಕ್ಷಣೆ ಮಾಡುತ್ತಾರೆ. ವಿಶೇಷವೇನೆಂದರೆ ಯಮದೂತರು ಹಾಗೂ ಯಮಲೋಕದ ಯಾತನೆಗಳು ಅವನ ಸಮೀಪ ಸುಳಿಯುವುದಿಲ್ಲ. ಯಾವ ವ್ಯಕ್ತಿ ಪಾಪಗಳಿಂದ ದೂರ ಇದ್ದು ತೀರ್ಥವಾಸ ಮಾಡುತ್ತಾ ಅಲ್ಲಿಯೇ ಅವನ ಮೃತ್ಯುವಾಗಿ ದಹನ ಸಂಸ್ಕಾರವಾದರೆ ಅವನು ಆ ತೀರ್ಥದ ಫಲದಲ್ಲಿ ಪಾಲುದಾರನಾಗುತ್ತಾನೆ. ಸದಾ ತೀರ್ಥ ಸೇವನೆ ಮಾಡುವ ಜೀವಿಯು ಕೂಡ ಒಂದು ವೇಳೆ ಅನ್ಯಸ್ಥಾನದಲ್ಲಿ ಮೃತ್ಯು ಹೊಂದಿದರೆ ಅವನು ಶ್ರೇಷ್ಠ ಕುಲ ಹಾಗೂ ಉತ್ತಮ ದೇಶದಲ್ಲಿ ಜನ್ಮ ತಳೆದು ಒಬ್ಬ ವಿದ್ವಾಂಸ ವೇದಜ್ಞ ಬ್ರಾಹ್ಮಣನಾಗುತ್ತಾನೆ. ಒಂದು ವೇಳೆ ಉಪವಾಸ ವ್ರತ ಮಾಡಿಯೂ ಕೂಡ ಮನುಷ್ಯ ಜೀವಿತನಾಗಿದ್ದರೆ ಬ್ರಾಹ್ಮಣರನ್ನು ಆಮಂತ್ರಿಸಿ ತನ್ನ ಬಳಿ ಏನೆಲ್ಲ ಇದೆಯೋ ಆ ಸರ್ವಸ್ವವನ್ನು ಅವರಿಗೆ ದಾನವಾಗಿ ಕೊಡಬೇಕು. ಹಾಗೂ ಅವನು ಬ್ರಾಹ್ಮಣರ ಆದೇಶ ಪಡೆದು ಚಾಂದ್ರಾಯಣ ವ್ರತ ಪಾಲನೆ, ಸತ್ಯವಚನದ ಪಾಲನೆ ಹಾಗೂ ಧರ್ಮದ ಆಚರಣೆ ಮಾಡಬೇಕು. ಮೃತ್ಯು ಹೊಂದುವ ಉದ್ದೇಶದಿಂದ ತೀರ್ಥದಲ್ಲಿ ಹೋಗಿ ಯಾವುದೇ ಮನುಷ್ಯ ಪುನಃ ಮನೆಗೆ ತನ್ನ ಮನೆಗೆ ತಿರುಗಿ ಬಂದರೆ ಅವನು ಬ್ರಾಹ್ಮಣರ ಆದೇಶ ಪಡೆದು ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕು. ಸ್ವರ್ಣ, ಗೋವು, ಭೂಮಿ, ಆನೆ ಹಾಗೂ ಕುದುರೆಗಳನ್ನು ದಾನ ಮಾಡಿ ಯಾವ ಮನುಷ್ಯ ಮೃತ್ಯುಕಾಲದಲ್ಲಿ ತೀರ್ಥಸ್ಥಳಕ್ಕೆ ಹೋಗುತ್ತಾನೋ ಅಂಥವನು ಭಾಗ್ಯನಾಗು ಭಾಗ್ಯವಂತನಾಗುತ್ತಾನೆ. ಮರಣಕಾಲ ಹತ್ತಿರವಾದಾಗ ಮನೆಯಿಂದ ತೀರ್ಥಸ್ಥಾನಕ್ಕೆ ಹೋಗುವ ವ್ಯಕ್ತಿಗೆ ಹೆಜ್ಜೆ ಹೆಜ್ಜೆಗೂ ಗೋದಾನದ ಫಲ ಪ್ರಾಪ್ತಿಯಾಗುತ್ತದೆ. ಆದರೆ ಅದರಲ್ಲಿ ಹಿಂಸೆ ಇರಬಾರದು. ಮನೆಯಲ್ಲಿ ಯಾವ ಪಾಪವಾಗಿರುತ್ತದೋ ಅದು ತೀರ್ಥಸ್ಥಾನದಿಂದ ಶುದ್ಧವಾಗುತ್ತದೆ. ಆದರೆ ಒಂದು ವೇಳೆ ಜೀವಿಯು ತೀರ್ಥದಲ್ಲಿ ಪಾಪ ಎಸಗಿದರೆ ಅದು ಅದು ವಜ್ರಲೇಪಕ್ಕೆ ಸಮಾನವಾಗುತ್ತದೆ. ಗ್ರಹಾತ್ ಪ್ರಚಲಿತಸ್ತೀ ತೀರ್ಥಂ ಮರಣೆ ಸಮುಪಸ್ಥಿತೆ ಪದೇ ಪದೇ ತು ಗೋದಾನಂ ಯದಿ ಹಿಂಸಾ ನ ಜಾಯತೆ. ಗ್ರಹೇ ತು ಯತ್ ಕೃತಂ ಪಾಪಂ ತೀರ್ಥಸ್ನಾನೇನ ಶುದ್ಧ್ಯತಿ ಕುರುತೆ ತತ್ರ ಪಾಪಂ ಚೇದ್ವಜ್ರಲೇಪ ಸಮಂ ಹಿ ಹಿ ತತ್. ಎಲ್ಲಿಯವರೆಗೆ ಆಕಾಶದಲ್ಲಿ ಸೂರ್ಯಚಂದ್ರರ ಹಾಗೂ ನಕ್ಷತ್ರಗಳ ಸ್ಥಿತಿ ಇರುತ್ತದೋ ಅಲ್ಲಿಯವರೆಗೆ ಅವನು ನಿಸ್ಸಂದೇಹವಾಗಿ ಕಷ್ಟವನ್ನು ಭೋಗಿಸುತ್ತಾನೆ ಹಾಗೂ ಅಲ್ಲಿ ಮಾಡಿದ ದಾನಗಳ ಫಲ ಪ್ರಾಪ್ತಿಯಾಗುವುದಿಲ್ಲ. ಮರಣಾಸನ್ನ ಅವಸ್ಥೆಯಲ್ಲಿ ಧನಹೀನ ಮನುಷ್ಯನಿಗೆ ವಿಶೇಷವಾಗಿ ಗೋವು, ತಿಲ, ಸ್ವರ್ಣ ಹಾಗೂ ಸಪ್ತ ಧಾನ್ಯವನ್ನು ದಾನ ಮಾಡಬೇಕು. ದಾನ ಮಾಡುವ ಮನುಷ್ಯನನ್ನು ಕಂಡು ಸಮಸ್ತ ಸ್ವರ್ಗವಾಸಿ ದೇವತೆಗಳು, ಋಷಿ ಹಾಗೂ ಚಿತ್ರಗುಪ್ತ ಸಹಿತ ಧರ್ಮರಾಜನು ಪ್ರಸನ್ನನಾಗುತ್ತಾನೆ. ಎಲ್ಲಿಯವರೆಗೆ ತಾನು ಸಂಪಾದಿಸಿದ ಧನವಿರುತ್ತದೋ ಅಲ್ಲಿಯವರೆಗೆ ಅದನ್ನು ದಾ ಬ್ರಾಹ್ಮಣನಿಗೆ ದಾನ ಮಾಡಬೇಕು. ಏಕೆಂದರೆ ಮೃತ್ಯುವಿನ ನಂತರ ಆ ಧನ ಆ ಧನ ಪರಾಧೀನವಾಗುತ್ತದೆ. ಆತ್ಮಾಯತ್ತಂ ಧನಂ ಯಾವತ್ ತಾವತ್ ವಿಪ್ರೇ ಸಮರ್ಪಯೇತ್ ಪರಾಧೀನಂ ಮೃತೆ ಸರ್ವಂ ಕೃಪಯಾ ಕಹ ಪ್ರದಾಸ್ಯತಿ. ಅಂಥ ಸ್ಥಿತಿಯಲ್ಲಿ ದಯಾವಂತನಾಗಿ ಯಾರು ತಾನೇ ದಾನ ಮಾಡುತ್ತಾರೆ? ಮೃತ ತಂದೆಯ ಪರಲೌಕಿಕ ಸುಖದ ಉದ್ದೇಶದಿಂದ ಯಾವ ಪುತ್ರ ಬ್ರಾಹ್ಮಣನಿಗೆ ದಾನ ಕೊಡುತ್ತಾನೋ ಅದರಿಂದ ಅವನು ಪುತ್ರ, ಪೌತ್ರ ಹಾಗೂ ಪ್ರಪೌತ್ರರೊಡನೆ ಧನ ಧನವಂತನಾಗುತ್ತಾನೆ. ತಂದೆಯ ನಿಮಿತ್ತ ಮಾಡಿದ ದಾನ ನೂರು ಪಟ್ಟು, ತಾಯಿಗಾಗಿ ಸಾವಿರ ಪಟ್ಟು, ಸಹೋದರಿಗಾಗಿ ಹತ್ತು ಸಾವಿರ ಪಟ್ಟು, ಸಹೋದರರಿಗಾಗಿ ಮಾಡಿದ ದಾನ ಅನಂತ ಪಟ್ಟು ಪುಣ್ಯ ಪ್ರದಾನಿಸುವಂಥದ್ದು ಆಗಿರುತ್ತದೆ. ಒಂದು ವೇಳೆ ಲೋಭ, ಪ್ರಮಾದ ಹಾಗೂ ಅಥವಾ ವ್ಯಾಮೋಹ ವಶರಾಗಿ ಜನರು ತಮ್ಮ ಮೃತರಿಗಾಗಿ ದಾನ ಕೊಡುತ್ತಿದ್ದರೆ ಅವರೆಲ್ಲರೂ ನಮ್ಮ ಕುಟುಂಬದ ರಕ್ತ ಸಂಬಂಧಿಗಳು ಜಿಪುಣ ಹಾಗೂ ಪಾಪಿಗಳಾಗಿರುವವರು ಎಂದು ಯೋಚಿಸುತ್ತಾರೆ. ಅತ್ಯಂತ ಕಷ್ಟದಿಂದ ಸಂಪಾದಿಸಿದ ಹಾಗೂ ಸ್ವಭಾವತಃ ಚಂಚಲವಾದ ಧನದ ಗತಿ ಮಾತ್ರ ಒಂದೇ ಆಗಿದ್ದು ಅದು ದಾನವೇ ಆಗಿದೆ. ಅದರ ಇನ್ನೊಂದು ಗತಿಯಾದರೂ ಆಪತ್ತೇ ಆಗಿದೆ. ಪಿತುಃ ಶತಗುಣಂ ದತ್ತಂ ಸಹಸ್ರಂ ಮಾತುರುಚ್ಯತೆ ಭಗಿನ್ಯಾ ಶತಸಾಹಸ್ರಂ ಸೋದರ್ಯೇ ದತ್ತಮಕ್ಷಯಂ. ಯದಿ ಲೋಭಾನ್ನ ಯಚ್ಛಂತಿ ಪ್ರಮಾದನ್ಮೋಹತೋ ಅಪಿ ವಾ ಮೃತಾಃ ಶೋಚಂತಿ ತೇ ಸರ್ವೇ ಕದರ್ಯಾಃ ಪಾಪಿನಸ್ತ್ವಿತಿ. ಅತಿಕ್ಲೇಶೇನ ಲಭ್ಯಸ್ತ ಲಬ್ಧಸ್ಯ ಪ್ರಕೃತ್ಯಾ ಚಂಚಲಸ್ಯ ಚ ಗತಿರೇಕೈವ ವಿತ್ತಸ್ಯ ದಾನಮನ್ಯ ವಿಪತ್ತಯಃ. ಇವನು ನನ್ನ ಪುತ್ರ ಹೀಗೆಂದು ತಿಳಿದು ಪುತ್ರನನ್ನು ಪ್ರೀತಿಸುವ ತನ್ನ ಪತಿಯನ್ನು ಕಂಡು ಯಾವ ಪ್ರಕಾರ ದುರಾಚಾರಣಿ ಸ್ತ್ರೀಯು ಅವನ ಉಪಹಾಸ ಮಾಡುತ್ತಾಳೋ ಅದೇ ಪ್ರಕಾರ ಮೃತ್ಯುವು ಶರೀರದ ರಕ್ಷಕನ ಹಾಗೂ ಪೃಥ್ವಿಯ ಪೃಥ್ವಿಯು ಧನದ ರಕ್ಷಕನ ಉಪಹಾಸ ಮಾಡುತ್ತದೆ.
ಯಾವ ಮನುಷ್ಯ ಉದಾರ, ಧರ್ಮನಿಷ್ಠ ಹಾಗೂ ಸೌಮ್ಯ ಸ್ವಭಾವದವರಾಗಿರುತ್ತಾರೋ ಅಂಥವನು ಅಪಾರ ಧನವನ್ನು ಹೊಂದಿಯೂ ಕೂಡ ತನ್ನನ್ನು ಹಾಗೂ ಧನವನ್ನು ತಿಲಕ್ಕೆ ಸಮಾನ ತುಚ್ಛವೆಂದು ತಿಳಿಯುತ್ತಾನೆ. ಇಂಥ ಉದಾತ್ತ ಚಾರಿತ್ರ್ಯದ ಶ್ರೇಷ್ಠ ಪುರುಷನಿಗೆ ಅರ್ಥೋಪದ್ರವ ಇರುವುದಿಲ್ಲ ಹಾಗೂ ಯಾವುದೇ ಪ್ರಕಾರದ ಮೋಹಜಾಲ ತನ್ನ ಸುಳಿಯಲ್ಲಿ ಅವನನ್ನು ಸೆಳೆದುಕೊಳ್ಳುವುದಿಲ್ಲ. ಮೃತ್ಯುಕಾಲದಲ್ಲಿ ಯಮದೂತರಿಂದ ಉತ್ಪನ್ನವಾದ ಯಾವುದೇ ಪ್ರಕಾರದ ಭಯ ಅವನ ಸಮ್ಮುಖದಲ್ಲಿ ನಿಲ್ಲಲು ಸಮರ್ಥವಾಗುವುದಿಲ್ಲ. ಧರ್ಮದ ರಕ್ಷಣೆಗಾಗಿ ಅಥವಾ ಯಾರ ನಿಮಿತ್ತವಾದರೂ ನೀರಿನಲ್ಲಿ ಮುಳುಗಿ ಪ್ರಾಣೋತ್ಸರ್ಗವಾದರೆ ಏಳು ಸಾವಿರ ವರ್ಷ, ಅಗ್ನಿಯಲ್ಲಿ ಜಿಗಿದು ಆತ್ಮದಾಹ ಮಾಡಿಕೊಂಡರೆ ಹನ್ನೊಂದು ಸಾವಿರ ವರ್ಷ, ವಾಯುವಿನ ವೇಗದಲ್ಲಿ ಜೀವನ ಲೀಲೆ ಸಮಾಪ್ತಿ ಮಾಡಿಕೊಂಡರೆ ಹದಿನಾರು ಸಾವಿರ ವರ್ಷ, ಯುದ್ಧ ಭೂಮಿಯಲ್ಲಿ ವೀರಗತಿಯನ್ನು ಹೊಂದಿದರೆ ಅರವತ್ತು ಸಾವಿರ ವರ್ಷ ಹಾಗೂ ಗೋರಕ್ಷಣೆಗಾಗಿ ಮೃತ್ಯು ಹೊಂದಿದರೆ ಎಂಬತ್ತು ಸಾವಿರ ವರ್ಷದವರೆಗೆ ಸ್ವರ್ಗದ ಪ್ರಾಪ್ತಿಯಾಗುತ್ತದೆ. ಆದರೆ ನಿರಾಹಾರ ವ್ರತದ ಪಾಲನೆ ಮಾಡುತ್ತಾ ಪ್ರಾಣಗಳ ಪರಿತ್ಯಾಗ ಮಾಡಿದರೆ ಮನುಷ್ಯನಿಗೆ ಅಕ್ಷಯಗತಿ ಪ್ರಾಪ್ತಿಯಾಗುತ್ತದೆ. ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ಐವತ್ತೆರಡನೆಯ ಅಧ್ಯಾಯ ಇಲ್ಲಿಗೆ ಪೂರ್ಣವಾಯಿತು. ಇನ್ನು ಹೊಸ ಅಧ್ಯಾಯದೊಂದಿಗೆ ಮತ್ತೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care. ಹಾಗೆಯೇ ಈ ಅಧ್ಯಾಯದ ಹಿಂದಿನ ಅಧ್ಯಾಯವನ್ನು ಕೇಳಲಿಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಅದರ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಷಯಗಳನ್ನು ತಿಳ್ಕೊಳ್ಬೋದು. ಜೈ ಶ್ರೀಕೃಷ್ಣ, ಜೈ ಶ್ರೀ ಶಕ್ತಿ, ಜೈ ಮಕಾಲಿ.